ನರಸಿಂಹರಾಜಪುರRFO ಪ್ರವೀಣ್ ರವರಿಗೆ ಬಂದ ಖಚಿತ ಮಾಹಿತಿಯನ್ನು ಅನುಸರಿಸಿ DRFO Raghu S. Satish. Raghavendra ತಂಡದಿಂದ ಖಚಿತ ಮಾಹಿತಿ ಮೇರೆಗೆ ಕೆ ಕಣಬೂರು ಭಾಗ ಎರಡು ಮೀಸಲು ಅರಣ್ಯ ವ್ಯಾಪ್ತಿಯಲ್ಲಿ ಕಬ್ಬೆಕ್ಕು ಬೇಟೆಯಾಡಿದ ಸತೀಶ್ ಕೊರಳಕೊಪ್ಪ, ಉಮೇಶ್ ತಂದೆ ಸುಬ್ಬಪ್ಪ ಕೈದೊಟ್ಲು ಗ್ರಾಮ, ವಾಸು ಸನ್ ಆಫ್ ಗೋವಿಂದಸ್ವಾಮಿ ಕೊರಳಕೊಪ್ಪ ಗ್ರಾಮ ಮೂರು ಜನ ಆರೋಪಿಗಳನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗುವುದು ಎಂದು RFO ಪ್ರವೀಣ್ ತಿಳಿಸಿರುತ್ತಾರೆ.
ಕೊಂಡಿರುವಂಥದ್ದನ್ನು ಮುಂದಿನ ಪರೀಕ್ಷೆ ನಡೆಸಿ ಕ್ರಮ ಕೈಗೊಳ್ತೀವಿ.
ಹೇಳ್ಬೋದಾ?
ಹೇಳಿ ಸರ್.
7ನೇ ತಾರೀಕು ಫೆಬ್ರವರಿ 7, 2025ರಂದು ನರಸಿಂಹರಾಜಪುರ ವಲಯ ಮುತ್ತಿನಕೊಪ್ಪ ಶಾಖೆಯಲ್ಲಿ ಒಂದು ವನ್ಯಜೀವಿ ಪ್ರಕರಣ ದಾಖಲಾಗಿದ್ದು, ಇದರಲ್ಲಿ ಒಂದು ಕಬ್ಬೆಕ್ಕನ್ನು ಹೊಡೆದು ಹಂಟ್ ಮಾಡಿ ಇರ್ತಾರೆ. ಅದರಲ್ಲಿ ಮೂರು ಜನ, ಅತೀಶ್ ಕೊರಕೊಪ್ಪ ಗ್ರಾಮ ಮತ್ತಿಬ್ಬರು ಇತರರು, ಇಬ್ಬರು ವಿರುದ್ಧ ಪ್ರಕರಣ ದಾಖಲಿಸಿ ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ಹಾಜರುಪಡಿಸಿದ್ದಾರೆ.